ಚಕ್ರವರ್ತಿ ಸೂಲಿಬೆಲೆ ಅವರೇ, ಈಗ ಹಿಂದೂ ಯುವಕರು ಅನ್ಯ ಧರ್ಮದ ಯುವತಿಯರನ್ನ ಮದುವೆ ಆಗುವಂಥದ್ದೇನಾಗಿದೆ ಈಗ? ಈ ಸಂದರ್ಭದಲ್ಲಿ ಯಾಕೆ ನೀವು ಮಾತನಾಡಿರುವಂಥದ್ದು? ಹಿಂದೂ ಯುವಕರು ಯಾಕೆ ಅನ್ಯ ಧರ್ಮದ ಯುವತಿಯರನ್ನ ಮದುವೆ ಆಗ್ಬೇಕು?
ಅಲ್ಲ ಮೇಡಮ್, ನನ್ಗೆ ಗೊತ್ತಿಲ್ಲ ಈ ಪ್ರಶ್ನೆ ನೀವ್ ಯಾಕೆ ಕೇಳ್ತಿದ್ದೀರೋ ಅಂತ. ಯಾಕೆ
ಅಲ್ಲ, ಅಂತ ಸಂದರ್ಭ ಏನಿದೆ ಅಂತ
ನಾನ್ ಕೇಳ್ತಿರೋದು, ಹಿಂದೂ ಧರ್ಮೀಯರು ಬೇರೆ ಧರ್ಮೀಯರನ್ನ ಯಾಕೆ ಮದುವೆ ಆಗ್ಬಾರ್ದು?
ಅಲ್ಲ, ಯಾಕೆ ಆಗ್ಬೇಕು ಅನ್ನೋದು ನಾನ್ ಕೇಳ್ತಾ ಅಲ್ಲ. ಈಗ ನೋಡಿ, ಪ್ರೀತಿಗೆ ಯಾವುದೇ ಎಲ್ಲೇ ಇಲ್ಲ, ಹೌದಾ? ಪ್ರೀತಿ
ಅಲ್ವಾ, ಪ್ರೀತಿಗೆ ಎಲ್ಲೇ ಇಲ್ಲ. ಆದ್ಮೇಲೆ ಆ ಕಡೆಯಿಂದ ಮದುವೆ ಆಗುವ ಪ್ರಶ್ನೆ ಬಂದಿರುವಾಗ ಈ ಕಡೆಯಿಂದ ಮದುವೆ ಆಗೋದ್ರಲ್ಲಿ ತಪ್ಪೇನಿದೆ?
ಅಲ್ಲ, ಪ್ರತಿ ಬಾರಿಯೂ ಕೂಡ ಚಕ್ರವರ್ತಿ ಸೂಲಿಬೆಲೆ ಅವರು ಲವ್ ಜಿಹಾದ್ ಬಗ್ಗೆ ಮಾತನಾಡುವವರು ಅಂತವ್ರು ಈಗ ರಿವರ್ಸ್ ಲವ್ ಜಿಹಾದ್ ಬಗ್ಗೆ ಮಾತನಾಡಿದ್ದಾರೆ ಅಂದ್ರೆ ಸಹಜ ಪ್ರಶ್ನೆ ಹೇಳೋದು.
ಪ್ರವೀಣ್ ಚೌಗಲೆ ಮಾಡಿದ್ಯೇನು ಅಂತ ಕೇಳಿ. ಪ್ರವೀಣ್ ಚೌಗಲೆ ಮಾಡಿದ್ಯೇನು ಅಂತ ಕೇಳಿ.
ಏನ್ ತಿಕ್ ತಿಕ್ಲಾಗಿ ಮಾತಾಡ್ತೀಯ ಶಾಂತಿ?
ನಾನು ಅದನ್ನೇ ಹೇಳ್ತಿರೋದು. ಪ್ರತಿ ಬಾರಿ ನಾನು ಲವ್ ಜಿಹಾದ್ ಬಗ್ಗೆ ಮಾತಾಡಿದಾಗ ಹೇಟ್ ಸ್ಪೀಚ್ ಅಂತ ಕರಿತಿದ್ರಿ. ಈಗ ನಾನು ಹೇಳ್ತಿದ್ದೀನಿ ಪ್ರೀತಿ ತಪ್ಪ ಅಂತ ಹೇಳಿದ್ರೆ ಇದ್ಯಾಕೆ ಹೇಟ್ ಆಗುತ್ತೆ? ಖುಷಿ ಪಡಬೇಕು. ಆಕ್ಚುಲಿ ಮುಸಲ್ಮಾನ್
ನಿಜಕ್ಕೂ ಅಂತ ಸಂದರ್ಭ ಬಂದಿದೆಯಾ ಚಕ್ರವರ್ತಿ ಸೂಲಿಬೆಲೆ ಅವರೇ?
ಖಂಡಿತವಾಗಿಯೂ ಬಂದಿದೆ. ಯಾಕೆ ಬಂದಿದೆ ಅಂತಂದ್ರೆ, ದಿನ ಬೆಳಗಾದ್ರೆ
ಪರಿಸ್ಥಿತಿ ಬದಲಾಗಿ ಹೋಗಿದೆಯಾ?
ಖಂಡಿತವಾಗಿ ದಿನ ಬೆಳಗಾದ್ರೆ ಹಿಂದೂ ಹೆಣ್ಣು ಮಕ್ಕಳ ಈ ರೀತಿಯ ಸಾವುಗಳನ್ನ ನೋಡ್ತಾ ಇರುವಾಗ, ಅವರುಗಳ ಬದುಕಿನ ಜೊತೆ ಆಟ ಆಡ್ತಾ ಇರೋದನ್ನ ನೋಡ್ತಾ ಇರುವಾಗ ನನ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ನಾವು ಲವ್ ಜಿಹಾದ್ನ ಬಗ್ಗೆ ಮಾತನಾಡೋದು ಬಿಡಬೇಕು, ಪ್ರೇಮದ ಬಗ್ಗೆ ವಿಸ್ತಾರವಾಗಿ ಮಾತನಾಡೋದನ್ನ ಶುರು ಮಾಡ್ಬೇಕು.
Correct correct.
ಮತ್ ನಮ್ ತರುಣರು ಕೂಡ ಈ ತರದ ಪ್ರೇಮದ ಬಗ್ಗೆ ಆಲೋಚನೆ ಮಾಡೋದು ಶುರು ಆಗಬೇಕು ಅಂತ ನನಗನ್ಸುತ್ತೆ. ಹೀಗಾಗಿ ಇದು ಸರಿಯಾಗಿರುವಂತ ಸಮಯ. ನಾನು ಹೇಳ್ತೀನಿ, ಡೆಮೋಗ್ರಫಿಕ್ ಚೇಂಜ್ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಡೆಮೋಗ್ರಫಿಕ್ ಚೇಂಜ್ಗೆ ಏನ್ ಮಾಡ್ತೀರಾ ನೀವು? ರೋಹಿಂಗ್ಯಾಗಳನ್ನ welcome ಮಾಡ್ತಾರೆ, ಬಾಂಗ್ಲಾದೇಶಿಯರನ್ನ ಮುಚ್ಚಿಟ್ಕೊಳ್ತಾರೆ ಕರ್ಕೊಂಡು ಬಂದು. ಈ ಡೆಮೋಗ್ರಫಿಕ್ ಚೇಂಜ್ ಈ ಪರಿ ವ್ಯಾಪಕವಾಗಿ ನಡೀತಾ ಇರಬೇಕಾದಾಗ ಎಲ್ಲೋ ಒಂದು ಕಡೆ ಪ್ರೇಮದ ವಿಸ್ತಾರ ಆಗ್ಲೇಬೇಕಾಗಿದೆಯಲ್ಲ.
ಇಲ್ಲ, ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ, ಯಾವ್ದಾದ್ರು ಒಂದು ಸರ್ವೆ, ಒಂದು ಸ್ಟ್ಯಾಟ್ಸ್, ಒಂದು ಫ್ಯಾಕ್ಟ್ಸ್, ಏನಾದ್ರೂ ಒಂದು ಡೇಟಾ ಇದೆಯಾ ನಿಮ್ಮಲ್ಲಿ?
ಏನ್ ಡೇಟಾ ಬೇಕು ನಿಮ್ಗೆ ಹೇಳಿ?
ಇವಾಗ ಟೆಸ್ಟ್ ಮ್ಯಾಚಸ್ಗಳು ನೀವೇ ನಿಮಿಷ ಇಷ್ಟೊತ್ತು ಮಾತಾಡಿದ್ರಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಕೇರಳ
ಇವಾಗ ನಾನೊಂದು ಮಾತು ಹೇಳ್ತೀನಿ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
1954 ಸ್ಪೆಷಲ್ ಮ್ಯಾರೇಜಸ್ ಆಕ್ಟ್ ಇದೆ. ಅದರಲ್ಲಿ ಯಾವ್ಯಾವ ಧರ್ಮದವ್ರು ಹೋಗ್ಬಿಟ್ಟು ಏನೇನು ಮದುವೆ ಮಾಡ್ಕೋಬೇಕೋ ಮಾಡ್ಕೋಬೋದು. ಧರ್ಮ ಅಂತ ಬಂದಾಗ ನಮ್ಮ ಧರ್ಮದಲ್ಲಿ ಅನ್ಯ ಧರ್ಮೀಯರನ್ನ ಮದುವೆ ಮಾಡೋ ಅವಕಾಶನೇ ಇಲ್ಲ. ಅರ್ಥ ಆಯ್ತಾ? ತಿರುಗು ಲವ್ ಜಿಹಾದ್ ಲವ್ ಜಿಹಾದ್ ಅಂತ ಇವ್ರು ಬಡ್ಕೊಳ್ತಾರೆ. ಯಾಕೆಂದ್ರೆ ಇವರ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋಕ್ಕೆ. ಇದು ಟೆಸ್ಟ್ ಮ್ಯಾಚಸ್ಗಳು ಮುಗ್ದೋಯ್ತು, 50-50 ಓವರ್ಸ್ ಯಾರು ಆಡ್ತಿಲ್ಲ. ಇವಾಗ 20-20 ಓವರ್ಸ್ ಅಂತಾರಲ್ಲ, ಹೇಳ್ದವ್ರು ಮೊದಲು ಬ್ಯಾಟ್ ಎತ್ಕೊಂಡ್ ಬರ್ಬೇಕಲ್ಲ. ಹೇಳ್ದವ್ರು ಒಂದು ಓವರು ಆಡಿಲ್ಲ ಇದುವರೆಗೂ, ನೀವು ಹೋಗ್ಬಿಟ್ಟು 20-20 ಆಡಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ? ಹೇಳೋರು ಮೊದಲು ನಡ್ಕೋಬೇಕು.
ಸೂಲಿಬೆಲೆ ಅವರೇ, ಏನ್ ಹೇಳ್ತೀರಿ?
ಅದನ್ ಕೇಳಕ್ ನೀನ್ ಯಾರು?
Practice what you preach.
Veena ಅವರೇ, ನಾನು ಮೊದಲು ಹೇಳಬೇಕಾಗಿರೋದು ಅವ್ರ ಮಾತನ್ನು ಗಮನಿಸಿ.
ನೀವೇನ್ ಬ್ರಹ್ಮಚಾರಿ ಅಂತೂ ಅಲ್ಲ.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಅಬ್ದುಲ್ ರಜಾಕ್, ನಿನ್ನ ಯೋಗ್ಯತೆಗೆ ತಕ್ಕಂತೆ ಮಾತನಾಡಬಾರ್ದು ಅಬ್ದುಲ್ ರಜಾಕ್.
ಒಂದ್ ನಿಮಿಷ, ಅವ್ರು ಹೇಳ್ತಿದ್ದಾರೆ. ಎಸ್,
ಇಲ್ಲ, 45 ಇಯರ್ಸ್ ಆಗಿದೆ.
ನಿನ್ನ ಯೋಗ್ಯತೆ ಇದೆಯಲ್ಲ, ನಿನ್ನ ಯೋಗ್ಯತೆಯಿಂದ ಮಾತನಾಡಬೇಕು ಅಬ್ದುಲ್ ರಜಾಕ್.
ಇಲ್ಲ, 45 ಇಯರ್ಸ್ ಆಗಿದೆ, ನಿಮ್ಮ ಮದುವೆ ಆಗಿಲ್ಲ. ಯುವಕರನ್ನ ಹೋಗ್ಬಿಟ್ಟು ನೀವು ಮತಾಂತರ ನಿಷೇಧ ಕಾಯ್ದೆ
ವೈಯಕ್ತಿಕವಾಗಿ ಮಾತನಾಡಿದ್ರೆ ವೈಯಕ್ತಿಕವಾಗಿ ಇಳಿತೀನಿ. ಸೊ ಇದು
ಇಲ್ಲ, ವೈಯಕ್ತಿಕ ಅಲ್ಲ ಅದು, ವೈಯಕ್ತಿಕ ಅಲ್ಲ ಅದು.
ಒಂದ್ ನಿಮಿಷ ಅಬ್ದುಲ್ ರಜಾಕ್, ಅವ್ರು ಮಾತಾಡಕ್ ಬಿಡಿ.
Practice what you preach, practice what you preach.
ಇಲ್ಲಿ ಕೇಳು,
ಹೇಳೋರು ಮೊದಲು ಅನ್ಯ ಧರ್ಮದ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋನು
ವೈಯಕ್ತಿಕವಾಗಿ ಅದ್ ನಾನು ಮಾತಾಡ್ತೀನಿ, ಏ ಅಬ್ದುಲ್ ರಜಾಕ, ಯೋಗ್ಯತೆ ಇಡೀ ರಾಜ್ಯಕ್ಕೆ
ಅಬ್ದುಲ್ ರಜಾಕ್
ಅವರಿಗೆ
ಗೊತ್ತಿದೆ ಕಣ.
ಕೇಳಿಸ್ತಾ ಇದೆ, ಅವ್ರಿಗೂ ಕೇಳಿಸ್ತಾ ಇದೆ.
ನೀನ್ ಎಲ್ಲಾ ಮಾತಾಡೋದು
ನೀವು ಮಾತಾಡಿ, ಸ್ವಲ್ಪ ಲೋ ವಾಯ್ಸ್ ಅಲ್ಲಿ ಮಾತಾಡಿ.
ಅನ್ಯ ಧರ್ಮದ ಹೆಣ್ಣು ಮಕ್ಕಳಿಗೆ ಕೆಟ್ಟ ದೃಷ್ಟಿಯಿಂದ ನೋಡೋನಿಗೆ
ಎಲ್ರಿಗೂ ಯೋಗ್ಯತೆ ಒಬ್ಬನಿಗೆ.
ಅವ್ರು ಮಾತಾಡಕ್ ಬಿಡಿ ಅಬ್ದುಲ್ ರಜಾಕ್.
ಏನಂತ ಬದುಕಬೇಕು?
Desetfordum.